Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ದಾನೆಬೇಳೆ ನೋಡಿ ಬೇಯಿಸಿ ಇಟ್ಕೊಂಡಿದ್ದೆ. ದಾನೆಬೇಳೆ ಕೂರ್ಮ ಮಾಡಿ ತೋರಿಸ್ತಾ ಇದ್ದೆ. ಬಟಾಟೆ ಕೂರ್ಮಕ್ಕಿಂತ ಸೂಪರ್ ಆಯ್ತು ಫ್ರೆಂಡ್ಸ್ ಇದು. ಆರೋಗ್ಯಕ್ಕೆ ಸಹ ಒಳ್ಳೇದು ಮತ್ತು ರಿಚ್ ಪ್ರೋಟೀನ್ ಅಲ್ಲ. ಹಾಗೆ ದಾ ಹಲಸಿನಕಾಯಿ ಮುರುವಾಗ ಆ ದಾನೆಬೇಳೆ ಹೆಂಗಿರುತ್ತೆ ಫ್ರೆಂಡ್ಸ್, ಅದು ನಾವು ಹಾಗಾಗಿ ಇದ್ರ ನಾಲ್ಕು ದಿವಸ ಹಾಳಾಗಿ ಹೋಗುತ್ತೆ. ಅದಕ್ಕಿಂತ ಒಂದು ಕೂರ್ಮ ಮಾಡಿಟ್ಕ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಚಪಾತಿಗೂ ಪೂರಿಗೂ ಅಥವಾ ಅನ್ನಕ್ಕೆ ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಅದನ್ನೀಗ ಮಾಡಿ ತೋರಿಸ್ತೇನೆ. ಚಿಂಗ್ ಕೊಕೊನಟ್ ಆಯಿಲ್ ಹಾಕ್ಯಂತ ಇದ್ದೆ ನೋಡಿ ಫ್ರೆಂಡ್ಸ್. ಒಂಚೂರು ಒಂದು ಕಪ್ ಫಸ್ಟ್ ನೀರುಳ್ಳಿ ಮುರಿದು ಹಾಕ್ಯಂತ ಇದ್ದೆ ನೋಡಿ ಫ್ರೆಂಡ್ಸ್. ಇದು ರೋಸ್ಟ್ ಆಗೋದ್ರೊಳಗೆ ಮಸಾಲೆ ಮಾಡ್ಕೊಂಬ ಇದಕ್ಕೆ. ಹಾಂ, ತೆಂಗಿನಕಾಯಿ ಒಂದು ಕಪ್ಪು, ಕೊತ್ತಂಬರಿ, ನೀರುಳ್ಳಿ, ಒಣಮೆಣಸು, ಬೇವಿನೆಲೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸು, ಗರಂ ಮಸಾಲೆ ಇದಿಷ್ಟೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮಸಾಲೆ ಹಾಕ್ಯಂತ ಇದ್ದೆ ಮಿಕ್ಸಿಗೆ ಹಾಕೊಂಡು ಮಸಾಲೆಯನ್ನು. ಚೂರು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಮಸಾಲೆ ರೋಸ್ಟ್ ಆಯ್ತಲ್ಲ, ಈಗ ಬೇಯಿಸಿದ ದಾನೆಬೇಳೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಮಿಕ್ಸಿದೆಲ್ಲ ನೀರು ತೊಳೆದು ಹಾಕೊಂಬ. ಒಂಚೂರು ಬೇವಿನೆಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಕ ಕತ್ತಾಸ ಹಾಕೊಂಡು ಬಿಡುವ. ಸರಿ, ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್, ಸಮ ಕುದಿ ಬರಲಿ. ಬಂದಿದೆ. ನಾನು ಹುಣ್ಸ್ ಹುಳಿಗೆ ಒಂಚೂರು ಇದು ಮುರಿನೋಡು ಹಾಕಿದೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಲಿಂಬೆಹಣ್ಣು ಸಹ ಹಾಕ್ಬೋದು. ಮುರಿನೋಡು ಹೇಗಿತ್ತು ಅದನ್ನು ಹಾಕಿಬಿಟ್ಟೆ. ನೋಡಿ ಕುದಿ ಬಂತಲ್ಲ, ಈಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕ್ಯಂತ ಇದ್ದೆ. ನೋಡಿ ಫ್ರೆಂಡ್ಸ್, ಹೀಗೆ ಈ ದಾನೆಬೇಳೆ ತಿನ್ನೋಕ್ಕಂತೂ ತುಂಬ ರುಚಿಯಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಹೀಗೆ ಎಂತಾಯ್ತು ನೋಡುವ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿದ್ದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.